ಪಿ.ಬಿ.ಚಂದ್ರಶೇಖರ್, ನಾನು ಹೊಸಕೋಟೆ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರೋದು. ನಾವು ನೀರಿನ ಬಗ್ಗೆ ಕೆಲವು ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ನೀರು ಈಗ ಈ ದಿನಗಳಲ್ಲಿ ನಮಗೆ ನೀರಿನ ಕೊರತೆ ತುಂಬ ಇರೋದರಿಂದ, ಮಳೆಯನ್ನು ಸಹ ಸಕಾಲಕ್ಕೆ ಸರಿಯಾಗಿ ಆಗದೆ, ಕೆರೆ ಕುಂಟೆಗಳು ತುಂಬದೆ ನೀರಿನ ಸಮಸ್ಯೆ ತುಂಬ ಉದ್ಭವಿಸಿರೋದ್ರಿಂದ ನಾನು ಸುಮಾರು ವರ್ಷಗಳಿಂದ ನೀರಿನ ಬಗ್ಗೆ ಅರಿವು ಮೂಡಿಸ್ಕೊಳ್ತಾ ಬರ್ತಾ ಇದ್ದೇನೆ. ಹಾಗಾಗಿ ನಾನು ಮತ್ತು ಅಟಲ್ ಭೂಜಲ ಯೋಜನೆಯಡಿ ಸೋಷಿಯಲ್ ಆಡಿಟಿಂಗ್ ಕಮಿಟಿ ಪ್ರೆಸಿಡೆಂಟಾಗಿ ನನಗೆ ಮಾಡಿದ್ದಾರೆ. ಮತ್ತು ಈಗ ನಾನು ಈಗ ಪ್ರತಿ ವರ್ಷವೂ ಮಾರ್ಚ್ 22 ವಿಶ್ವ ಜಲ ದಿನಾಚರಣೆ ಇರೋದ್ರಿಂದ ನಾನೊಬ್ಬನೇ ನೀರಿನ ಬಗ್ಗೆ ನಾನು ಎಚ್ಚೆತ್ಕೊಂಡ್ರೆ ಸಾಲದು, ಎಲ್ಲರೂ ಸಹಭಾಗಿತ್ವದಲ್ಲಿ ಅಂದರೆ ಎಲ್ಲ ಜನರು ಎಲ್ಲರೂ ಅದರ ಬಗ್ಗೆ ಅರಿವು ಮೂಡಿಸಿ, ನೀರಿನ ಬಗ್ಗೆ ಅರಿವು ಮೂಡಿಸಿದರೆ ಮುಂದಿನ ನಮ್ಮ ಮಕ್ಕಳಿಗಾಗಿರ್ಬೋದು, ಮೊಮ್ಮಕ್ಕಳಿಗಾಗಿರ್ಬೋದು ಒಳ್ಳೆಯ ನೀರು ಸಿಗುವಂಥ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ನಂದು. ನಾನು ಗ್ರಾಮೀಣ ಭಾಗದಲ್ಲಿ ಸುಮಾರು ಪತ್ರಿಕೆಗಳಾಗಿರ್ಬೋದು ಅಥವಾ ಮಾಧ್ಯಮದ ಮುಖಾಂತರ ಆಗಿರ್ಬೋದು ಸುಮಾರು ಕಾರ್ಯಕ್ರಮಗಳನ್ನು ಮತ್ತು ಹೈಸ್ಕೂಲ್ಗಳಲ್ಲಿ, ಪಂಚಾಯಿತಿಗಳಲ್ಲಿ ಸಹ ಹೋಗಿ ನಾನು ನೀರಿನ ಸಂರಕ್ಷಣೆ ಬಗ್ಗೆ ನಾನು ವಿಷಯಗಳನ್ನು ಎಲ್ರಿಗೂ ಮುಟ್ಟಿಸ್ತಾ ಇದ್ದೀನಿ. ನಾನೊಬ್ಬನೇ ಸಾಲದು, ತಾವುಗಳೆಲ್ಲರೂ ಎಲ್ಲ ನಮ್ಮ ನೀರಿನ ಕೊರತೆ ಯಾವ್ಯಾವ ಒಂದು ಜಾಗಗಳಲ್ಲಿದೆ ಅವರೆಲ್ಲರೂ ಸೇರಿ ನಾಳೆ ಇರುವಂಥ 22ನೇ ತಾರೀಕು, ಮಾರ್ಚ್ 22ನೇ ತಾರೀಕು ವಿಶ್ವ ಜಲ ದಿನಾಚರಣೆ ಇರೋದ್ರಿಂದ ನೀರಿನ ಬಗ್ಗೆ ತಾವೆಲ್ಲರೂ ಎಲ್ಲೆಲ್ಲಿ ಪೋಲಾಗ್ತಿದೆ ಮತ್ತು ನೀರು ಸಮಸ್ಯೆ ಎಲ್ಲಿದೆ, ಆ ನೀರಿನ ಸಮಸ್ಯೆಗೆ ನಾವು ಯಾವ ರೀತಿ ಅದನ್ನು ಮತ್ತೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ನೀರು ಸಿಗೋ ಥರ, ಯಾಕೆಂದರೆ ನಮಗೆ ಒಳ್ಳೆಯ ನೀರು ಸಿಗ್ತಾ ಇಲ್ಲ ಇವತ್ತು ಕುಡಿಯೋದಕ್ಕೆ. ಹಾಗಾಗಿ ನಾವು ಮಳೆ ಬೀಳುವಂಥ ಮಳೆ ನೀರನ್ನು ಸಹ ಇಂಗಿಸಿ ಆ ಮಳೆ ನೀರನ್ನು ಸೇವ್ ಮಾಡಿ ಮತ್ತೆ ಅದನ್ನು ಸದ್ಬಳಕೆ ಹೇಗೆ ಮಾಡ್ಕೋಬೇಕು, ನಾವು ಹೇಗೆ ಅದನ್ನು ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನನ್ನ ಭಾಗದಲ್ಲಿ ನಾನು ಅರಿವು ಮೂಡಿಸ್ತಿದ್ದೀನಿ. ಹಾಗೆ ನೀವು ಇದ್ರ ಮುಖಾಂತರ ಎಲ್ಲೆಲ್ಲಿ ನೀವು ಈ ನೀರಿನ ಬಗ್ಗೆ ಸಮಸ್ಯೆ ಇದೆ ಅದನ್ನು ತಾವು ಎಲ್ಲರೂ ನನಗೆ ಕೈ ಜೋಡಿಸಿ ನೀರಿನ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನೀರು ನಮಗೆ ತುಂಬ ಮುಖ್ಯವಾದಂಥದ್ದು. ನೀರು ಸಿಗ್ತಿದೆ, ಅದರಲ್ಲಿ ಒಳ್ಳೆ ನೀರು ಸಿಗ್ತಿಲ್ಲ. 1000 ಈ ವರ್ಷ 1000 ಆದರೆ ಮುಂದಿನ ವರ್ಷ 1200, 1300, 1500 ಅಡಿಗಳು ಸಹ 2000 ಅಡಿ ಹತ್ತತ್ರ ಹೋಗ್ತಾ ಇದೆ. ನೀರುಗಳು ನಮಗೆ ಬೇಕಾದಷ್ಟು ಸಿಗ್ತಾ ಇಲ್ಲ, ವ್ಯವಸಾಯ ಮಾಡೋದಕ್ಕೂ ಆಗ್ತಾ ಇಲ್ಲ, ಮತ್ತು ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ. ಇವತ್ತು ಎಷ್ಟೊಂದು ಹಳ್ಳಿಗಳಲ್ಲಿ ಇವತ್ತು 1 ಇಂಚು ಅರ್ಧ ಇಂಚು ನೀರು ಸಿಗೋದು ಕೂಡ ಕಷ್ಟ ಆಗಿದೆ. ಹಾಗಾಗಿ ನಮ್ಮ ಮಳೆ ಬೀಳುವಂಥ ನೀರು ಕೆರೆಗಳನ್ನು ಒಂದು ದುರಸ್ತೀಕರಣ ಆಗಿರ್ಬೋದು, ನಮ್ಮ ಗ್ರಾಮಗಳಲ್ಲಿರುವಂಥ ಕೆರೆ ಕುಂಟೆಗಳನ್ನು ಅದನ್ನೆಲ್ಲ ದುರಸ್ತಿ ಮಾಡಿ ಮಳೆಯಲ್ಲಿ ಬೀಳುವಂಥ ನೀರು ಆ ಕೆರೆ ಕುಂಟೆಗಳಲ್ಲಿ ನಿಂತು ಭೂಮಿಗೆ ಇಂಗಿ ಬೋರ್ವೆಲ್ಗಳಲ್ಲಿ ಅಂತರ್ಜಲ ನಾವು ಮೇಲೆ ತಗೊಂಬಂದರೆ, ನಾವು ಇವತ್ತು ಫಿಲ್ಟ್ರ್ ನೀರು ಏನು ಕುಡಿತಿದ್ದೀವಿ, ನಾವು ಹಿಂದಿನ ಕಾಲದಲ್ಲಿ ಏನು ಬಾವಿ ನೀರು ಕುಡಿತಿದ್ವಿ, ಆ ರೀತಿಗೆ ಬರಬೇಕು ಅಂದರೆ ಮಳೆಯಲ್ಲಿ ಬೀಳುವಂಥ ನೀರು ನಾವು ಭೂಮಿಗೆ ಇಂಗಿಸಿ ಆ ನೀರನ್ನು ನಾವು ಏನು ಏರಿಯಾದಲ್ಲಿ ಇದೆ ಅವೆಲ್ಲನೂ ಅಂತರ್ಜಲ ಮೇಲೆ ಬಂದು ಬರೋ ಥರ ಮಾಡಿಕೊಂಡು ಒಳ್ಳೆಯ ನೀರು, ಒಳ್ಳೆಯ ಪರಿಸರ ನಮಗೆ ಬೇಕು ಈಗಿನ ಕಾಲದಲ್ಲಿ. ಮುಂದೆ ಇದೇ ಥರ ಈಗ ಇರುವಂಥ ಪರಿಸ್ಥಿತಿ ಮುಂದುವರೆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲದಲ್ಲಿ ನೀರು ಸಿಗದೇನೆ ಆಗುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಹಾಗೆ ಆಗೋದು ಬೇಡ. ನೀವೆಲ್ಲರೂ ಇದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ಕೊಂಡು ನೀವು ಎಲ್ಲರೂ ನನ್ನ ಜೊತೆಯಲ್ಲಿ ಕೈ ಜೋಡಿಸಿ ಭಾಗಿಯಾಗಿ. ರೈತರು ಅವ್ರದ್ದು ಒಂದು ಸ್ವಲ್ಪ ಜಾಗ ಇದೆ ಅಂದರೆ ಮಳೆಗಾಲದಲ್ಲಿ ಬೀಳುವಂಥ ನೀರನ್ನು ಹರಿದ್ಕೊಂಡು ಯಾವ ಕಡೆಗೆ ಬರುತ್ತೆ ಅಲ್ಲಿ ಒಂದು ನೀವು ಇಂಗುಗುಂಡಿ ಮಾಡಿಕೊಂಡು ನೀವು ಆ ನೀರನ್ನು ಕೂಡ ಮತ್ತೆ ಬಳಸ್ಕೊಳ್ಬೋದು. ಮತ್ತು ನೀವು ಭೂಮಿಗೂ ಇಂಗುತ್ತೆ, ಪಕ್ಕದಲ್ಲೇ ನಿಮ್ಮದೇ ಬೋರ್ ಏನಾದ್ರು ಇದ್ದರೆ ನಿಮ್ಮ ಬೋರ್ಗೂ ಆಗುತ್ತೆ, ಅಕ್ಕಪಕ್ಕದವ್ರು ಎಲ್ಲರೂ ಮಾಡಿದ್ರೆ ಎಲ್ರಿಗೂ ಬರುತ್ತೆ. ಅದೇ ರೀತಿ ಸಿಟಿಗಳ ಕಡೆ, ನಗರಗಳ ಕಡೆ ಏನಿದೆ ಅಂದರೆ ಮನೆ ಮೇಲಿನ ಛಾವಣಿ ಮೇಲಿನ ನೀರನ್ನು ಮಳೆಗಾಲದಲ್ಲಿ ನಿಮ್ಮ ಸಂಪುಗಳಲ್ಲಿ ಏನಿದೆ ಅದಕ್ಕೆ ತುಂಬಿಸಿ ನಿಮ್ಮದೇ ಆದ ಬೋರು ಇದ್ದರೆ ಪಕ್ಕದಲ್ಲಿ ಆ ಬೋರ್ಗೆ ನೇರವಾಗಿ ನೀವು ಅದಕ್ಕೆ ಫಿಲ್ಟ್ರ್ ವ್ಯವಸ್ಥೆ ಮಾಡಿ ಬೋರ್ಗಳಿಗೆಲ್ಲ ನೀರು ಬಿಟ್ಟರೆ ಅಂತರ್ಜಲ ನಿಮಗೆ ತಕ್ಷಣದಿಂದಲೇ ಅಂತರ್ಜಲ ಜಾಸ್ತಿ ಆಗುತ್ತೆ. ಹಾಗೆ ಬರೀ ರೈತರೇ ಇದನ್ನು ಇಂಗುಗುಂಡಿ ಮಾಡಬೇಕು, ನೀರು ಭೂಮಿಗೆ ಇಂಗಿಸ್ಬೇಕು ಅಂತೇಳಿ ಅಂದ್ಕೊಂಡ್ರೆ ಆಗಲ್ಲ. ನಗರಗಳ ಕಡೆ ಎಷ್ಟು ನಗರಗಳಿದೆ, ಇವತ್ತು ನೀರಿನ ಅಭಾವ ನಗರಗಳ ಕಡೆ ಕೂಡ ಭಯಂಕರ ಕಷ್ಟ ಆಗಿದೆ, ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ಅವರು ಕೂಡ ಮಳೆಗಾಲದಲ್ಲಿ ಈ ಒಂದು ನೀರಿನ ಬಗ್ಗೆ ಅರಿವು ಮೂಡಿಸಿ ನೀರಿನ ಪೋಲ್ ಮಾಡಿ ಮೋರಿಗಳಿಗೆ ಹರಿದು ಎಲ್ಲೆಲ್ಲೋ ಹೋಗಿ ಒಂದು ಚರಂಡಿಗೆ ಸೇರಿ ಇನ್ನೊಂದು ಕಡೆ ಹೋಗಿ ಇನ್ನೊಂದು ಮನೆಗೆ ದೂರಿ ಅಲ್ಲೆಲ್ಲನೂ ತೊಂದರೆ ಆಗೋದಕ್ಕಿಂತಲೂ ನಮ್ಮ ಮನೆಯ ಛಾವಣಿಯ ಮೇಲಿನ ನೀರನ್ನು ನಮ್ಮ ಸಂಪಲ್ಲೇ ನಾವೇ ಬಳಸಿದರೆ ಅದರಲ್ಲಿ ಹೆಚ್ಚಾದಂಥ ನೀರನ್ನು ನಮ್ಮದೇ ಆದ ಬೋರ್ ಇದ್ದು ಅದರೊಳಗಡೆಗೆ ಪೈಪ್ಲೈನ್ ಮಾಡಿ ಬಿಟ್ಟರೆ ಅಂತರ್ಜಲ ತಕ್ಷಣದಿಂದಲೇ ಜಾರಿ ಮೇಲೆ ಬರುವಂಥ ಒಂದು ಕೆಲಸ ಆಗುತ್ತೆ. ಮತ್ತು ನೀವು ಮನೆಗಳಲ್ಲಿ ವಾಟರ್ ಫಿಲ್ಟ್ರ್ ಏನು ಹಾಕಿರ್ತೀರ, ಅದರಲ್ಲಿ ನಿಮಗೆ ಒಂದು 60 ಭಾಗ ನೀರು ಆಚೆ ವೇಸ್ಟಾಗಿ ಹೋಗ್ತಾ ಇರುತ್ತೆ. ಆ ನೀರನ್ನು ನೀವು ಬಳಸ್ಕೊಂಡು ಪಾತ್ರೆ ತೊಳೆಯೋದಕ್ಕೋ ಅಥವಾ ವಾಶ್ರೂಮ್ಗೋ ಅಥವಾ ಬೇರೆ ಒಂದು ಹೊರಗಡೆ ಏನೋ ಗಿಡಗಳಿದ್ರೆ ಆ ಗಿಡಗಳಿಗೆ ನೀವು ಬಳಸಿದರೆ ಆ ಎಷ್ಟೋ ನೀರನ್ನು ನೀವು ಸೇವ್ ಮಾಡ್ದಂಗೆ ಆಗುತ್ತೆ. ಯಾಕೆಂತಂದರೆ ಇವತ್ತು ನೀವು ಒಂದು ಲೋಡ್ ನೀರು ಒರೆಸ್ಕೋಬೇಕು ಅಂತಂದರೆ ನಗರಗಳಲ್ಲಿ 1,000 ರೂಪಾಯಿ ಮೇಲೆ ಇದೆ. ನೀವು ಆ ರೀತಿ ನೀವು ಉಳಿಕೆ ಮಾಡಿದರೆ ನೀವು 50 ಭಾಗ ನೀರನ್ನು ಭೂಮಿಯಲ್ಲಿ ಉಳಿಸ್ಬೋದು. ಅಂತರ್ಜಲದಿಂದ ನಾವು ತೆಗೆಯುವಂಥ ನೀರನ್ನು ಕಮ್ಮಿ ಮಾಡ್ಬೋದು, ನೀವು ಉಳಿಸ್ಬಹುದು. ಮತ್ತು ಇನ್ನೊಂದು ಸಾರ್ವಜನಿಕರಲ್ಲಿ ವಿನಂತಿ, ಇನ್ನೊಂದು ಕಡೆ ಎಲ್ಲ ಹೋಗುವಾಗ ಆ ನಲ್ಲಿಗಳಲ್ಲಿ ನೀರು ಲೀಕ್ ಆಗಿರುತ್ತೆ, ಯಾವುದೋ ಒಂದು ಪೈಪ್ ಹೊಡೆದಾಗೆ ನೀರು ವೇಸ್ಟ್ ಆಗಿ ಮೋರಿಗೆ ಹೋಗ್ತಾ ಇರುತ್ತೆ. ಅದನ್ನು ತಕ್ಷಣವಾಗಿ ನೀವು ಅಲ್ಲಿ ಸಂಬಂಧಪಟ್ಟಂಥವ್ರು ಯಾರಿದ್ದಾರೆ ಅವ್ರನ್ನ ಕರೆದು ಆ ಪೈಪನ್ನು ರೆಡಿ ಮಾಡಿಸುವಂಥ ಕೆಲಸ ಮಾಡಬೇಕು. ನಲ್ಲಿಗಳಲ್ಲಿ ನೀರು ವೇಸ್ಟಾಗಿ ಹೋಗುವಂಥದ್ದು ತುಂಬಿ ಮೋರಿಗಳಿಗೆ ಹರ್ಕೊಂಡು ಭೂಮಿಯಿಂದ ತೆಗೆದು ತೆಗೆದು ಮೋರಿಯಲ್ಲಿ ನಾವು ತೆಗೆದು ಬಿಡ್ತಾ ಇರ್ತೀವಿ. ಅಂಥ ನೀರುಗಳನ್ನೆಲ್ಲರೂ ತಾವೆಲ್ಲರೂ ಎಲ್ಲಾದರೂ ಕಂಡ್ರೆ ಯಾವುದೇ ನೀರು ಪೋಲಾಗ್ತಾ ಇದ್ದರೆ ಆ ನೀರನ್ನು ನೀವು ಎಲ್ಲರೂ ಎಚ್ಚೆತ್ಕೊಂಡು ಅದನ್ನು ಅರಿವು ಮೂಡಿಸ್ಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ತಮಗೆಲ್ರಿಗೂ ತಿಳಿಸ್ತಾ ಇದ್ದೇನೆ. ಸರ್ಕಾರದವರು ಈ ಒಂದು ಕೆರೆ ತುಂಬಿಸುವ ಯೋಜನೆಗಳನ್ನು, ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆಗಳು ಸುಮಾರು ಮಾಡಿದ್ದಾರೆ, ಅದು ಪೂರ್ಣಗೊಂಡಿಲ್ಲ. ಅದು ಆದಷ್ಟು ಬೇಗ ಈ ನೀರು ಕೆರೆಗಳಿಗೆ ತುಂಬಿಸಿ ನದಿ ಜೋಡಣೆ ಮಾಡುವಂಥ ಕೆಲಸಗಳನ್ನು ಸರ್ಕಾರಗಳು ಮಾಡಿದರೆ ನೀರಿನ ತೊಂದರೆಯೂ ಸಹ ಕಮ್ಮಿ ಆಗ್ಬೋದು. ಹಾಗೆ ಈ ರೈತರಿಗೆ ಡ್ರಿಪ್ಸ್ ಇರಿಗೇಷನ್ನು ಈ ಥರ ಏನು ನೀರನ್ನ ಕಮ್ಮಿ ಬಳಸ್ಬೋದು ಅಂತೇಳಿ ಸರ್ಕಾರದಿಂದ ಹಲವಾರು ಯೋಜನೆಗಳಿಂದ ಒಂದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಕೊಡ್ತಿದ್ದಾರೆ, ನೀರು ಕಮ್ಮಿ ಬಳಸುವಂಥದ್ದು. ಅದು ಕೂಡ ಎಷ್ಟೋ ಜನ ರೈತರು ಆಫೀಸ್ಗಳಿಗೆ ಅಲ್ದಾಡ್ತಿದ್ದಾರೆ. ಇವತ್ತಿಗೂ ಅವನು ಕರೆಕ್ಟಾಗಿ ರೈತರಿಗೆ ಸಿಗ್ತಿಲ್ಲ. ಹಾಗಾಗಿ ನಾವು ನೀರನ್ನ ಆದಷ್ಟು ಕಮ್ಮಿ ಬಳಕೆ ಮಾಡಿ ಬೆಳೆಗಳನ್ನು ತೆಗೆಯುವಂಥದ್ದು ಕೂಡ ರೈತರಿಗೆ ಭಾಳ ಕಷ್ಟ ಆಗ್ತಾ ಇದೆ. ಇದನ್ನು ಕೂಡ ಸರ್ಕಾರದವರು ಅದನ್ನು ಮುಂದಾಳತ್ವ ತಗೊಂಡು ಈ ಪರಿಹಾರನ ಕೊಡಬೇಕು ಅಂತೇಳಿ ನಾನು ಸರ್ಕಾರಗಳವರಿಗೆ ಕೇಳ್ಕೊಳ್ತಾ ಇದ್ದೇನೆ.